Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಾನು ಜಸ್ಟ್ ಒಂದಿಷ್ಟು ನಿಮಗೆ ಥ್ಯಾಂಕ್ಫುಲ್ ಆಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ 2-3 ದಿನದಿಂದ ನನ್ನ TET ರಿಸಲ್ಟ್ಗೋಸ್ಕರ ನಾನು ಮಾಡಿದಂಥ ವಿಡಿಯೋಸ್ ಏನಿತ್ತು ಅದಕ್ಕೋಸ್ಕರ ತುಂಬಾ ಜನರು ಒಳ್ಳೊಳ್ಳೆ ಕಮೆಂಟ್ನ ಹಾಕಿದ್ರಿ. ಅದಕ್ಕಾಗಿ ತುಂಬಾನೇ ಖುಷಿ ಆಯ್ತು ನನಗೆ. ಯೂಟ್ಯೂಬ್ ಇಂದ ತುಂಬಾನೇ ಇಷ್ಟೆಲ್ಲ ರೆಸ್ಪಾನ್ಸ್ ಸಿಗ್ತಾ ಇರೋದು ತುಂಬಾನೇ ನನ್ಗೆ ಅದು ಹೇಳ್ಕೊಳ್ಳೋದಕ್ಕೆ ಆಗದೆ ಇರುವಂತ ಖುಷಿಯನ್ನ ತಂದ್ಕೊಟ್ರೆ. ಇಷ್ಟು ದಿನ ನಾನು ಟ್ಯೂಷನ್ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೆ, ಅದರಿಂದ ತುಂಬಾ ಜನ ನನ್ಗೆ ಒಳ್ಳೆ ರೆಸ್ಪಾಂಡ್ ಮಾಡ್ತಾ ಇದ್ರು. ಅದಕ್ಕೂ ಕೂಡ ಏನು ಅಂತಂದ್ರೆ ಅದರಿಂದ ಯೂಸ್ ಆಗ್ತಾ ಇದೆ, ಅದ್ರ ಜೊತೆಗೇನೆ ಬೇರೆಯವ್ರಿಗೂ ಅದರಿಂದಾನೇ ನನ್ನ ವಿಡಿಯೋಸ್ ನೋಡ್ಬಿಟ್ಟೆ ಅವರು ಕೂಡ ಟ್ಯೂಷನ್ ಸ್ಟಾರ್ಟ್ ಮಾಡಿ ತಮ್ಮ ಒಂದು ಅರ್ನಿಂಗ್ಸ್ ಸ್ಟಾರ್ಟ್ ಮಾಡ್ಕೊಂಡಿದೀನಿ ಅಂತ ಹೇಳಿ ಈ ತರ ಎಲ್ಲ ಕಮೆಂಟ್ ಹಾಕಿದಾಗ ತುಂಬಾನೇ ಖುಷಿ ಆಗ್ತಾ ಇತ್ತು. ಅದ್ರ ಜೊತೆಗೆ ಈಗ ಕೂಡ ಕೆಲವೊಂದಿಷ್ಟು ಜನ, ತುಂಬಾ ಜನ ಸಬ್ಸ್ಕ್ರೈಬರ್ಸ್ ನನ್ಗೆ ಮತ್ತೆ ಸಿಕ್ಕಾಯ್ತು. ಅದ್ರ ಜೊತೆಗೇನೆ ತುಂಬಾ ಜನ ನನ್ಗೆ ವಿಶ್ ಮಾಡಿದ್ದೀರಿ, ತುಂಬಾ ಜನ ವೆಲ್ ವಿಶರ್ ಸಿಕ್ಕಿದ್ದೀರಿ. ಜೊತೆಗೆ ಎಷ್ಟೋ ಜನ ನನ್ಗೆ ಗೊತ್ತಿಲ್ಲದೆ ಇರೋರು ಕೂಡ ಫ್ರೆಂಡ್ಸ್ ಆಗಿದ್ದೀರಿ. ಸೊ ಹಾಗಾಗಿ ತುಂಬಾ ಖುಷಿ ಆಯ್ತು ನನ್ಗೆ. ಸೊ ನೀವೆಲ್ಲ ಯಾರ್ಯಾರು ನನ್ಗೆ ಕಮೆಂಟ್ ಹಾಕಿದ್ದೀರಿ ಎಲ್ರಿಗೂ ಕೂಡ ನಾನು ಪರ್ಸನಲ್ ಆಗಿ ಕೆಲವೊಂದು ಕಮೆಂಟ್ಗಳಿಗೆ ರಿಪ್ಲೈ ಮಾಡಿದ್ದೀನಿ. ಕೆಲವೊಂದು ಕಮೆಂಟ್ಗಳಿಗೆ ರಿಪ್ಲೈ ಮಾಡಕ್ ಆಗ್ದೇನೆ ನಾನು ವಿಡಿಯೋದಲ್ಲಿನೇ ಆನ್ಸರ್ ಮಾಡಿದ್ದೀನಿ. ಸೊ ಆದಷ್ಟು ಎಲ್ರು ಕೇಳಿರೋದು TETದು ಏನಾಯ್ತು ಅಂತ. ನಾನು ಅದೇ TETದು ರಿಸಲ್ಟ್ ಇನ್ನೂ ಬಂದಿಲ್ಲ ಅಂದ್ರು ಕೂಡ ಜಸ್ಟ್ ಈಗ TET apply ಮಾಡಿದ್ವಿ, TET ಬರ್ದು ಬಂದಿದೀವಿ ಅಂತ ಹೇಳಿದ ಕೂಡಲೇ ಅಟ್ಲೀಸ್ಟ್ ಕೀ ಆನ್ಸರ್ ನೋಡ್ಬಿಟ್ಟು ನಾವು ಒಂದು ಅಪ್ರಾಕ್ಸಿಮೇಟ್ ಆಗಿ ನಮ್ಮ ಒಂದು ಡಿಸಿಷನ್ ನ ನಾವು ತಗೊಳ್ತಾ ಇರ್ತೀವಿ ಅಲ್ವಾ, TET ಆಗಿದೇನೋ ಬಿಟ್ಟಿದೀನೋ, ಎಲಿಜಿಬಲ್ ಆಗಿದೀವಾ ಬಿಟ್ಟಿದೀವಾ ಅಂತ. ಬಟ್ ನನ್ಗೆ ಆತರ ಆಗಿಲ್ದೆ ಇರೋ ಕಾರಣಕ್ಕೆ ವಿಡಿಯೋನಲ್ಲಿ ಡೀಟೇಲ್ ಆಗಿ ಹೇಳಿದೀನಿ. ಪೂರ್ತಿ ವಿಡಿಯೋ ನೋಡ್ದೇನೆ ಕಮೆಂಟ್ ಹಾಕಿರೋರು ತುಂಬಾ ಜನ ಇದೀರಿ ಅಂತ ಅನ್ಸುತ್ತೆ. ಅದಕ್ಕಾಗಿ ಮತ್ತೆ ಪದೇ ಪದೇ ಕೇಳ್ತಾ ಇದ್ದೀರಿ ನಿಮ್ದು TET ಆಯ್ತಾ ಆಯ್ತಾ ಅಂತ ಹೇಳ್ಬಿಟ್ಟು. ಸೊ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ, ಮತ್ತೇನು ಇಲ್ಲ. And question and answer video ಮಾಡೋಣ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ನೀವು ಏನಾದ್ರೂ ನನ್ ಬಗ್ಗೆ ಕ್ವಶನ್ಸ್ ಕೇಳೋದಿತ್ತು ಅಂತ ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಒಂದಿನ ಕಂಪ್ಲೀಟ್ ಆಗಿ ಕ್ವಶನ್ ಅಂಡ್ ಆನ್ಸರ್ ವಿಡಿಯೋನೇ ಮಾಡೋದಕ್ಕೆ ರೆಡಿ ಇದ್ದೀನಿ. ಸೊ ಅದಕ್ಕಾಗಿ ಯಾವೆಲ್ಲ ಕ್ವಶನ್ಸ್ ಬರ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿ ಇದೆ, ಹಾಗೆ ನನ್ಗೂ ಕೂಡ ಎಕ್ಸೈಟ್ಮೆಂಟ್ ಇದೆ ಅದ್ರದ್ದು, ಏನೆಲ್ಲ ಬರ್ಬೋದು ಅಂತ. ನನ್ ಬಗ್ಗೆ ನಿಮ್ಗೆಲ್ಲ ಎಷ್ಟೆಲ್ಲ ಆಸಕ್ತಿ ಇದೆ ಅನ್ನೋದು ನಾನ್ ತಿಳ್ಕೊಬೇಕಾಗಿದೆ ಅಲ್ಲ. ಅದಕ್ಕಾಗಿ ಏನೆಲ್ಲ ಕ್ವಶನ್ ಇದೆ ಕೇಳಿ ಅದ್ರ ಬಗ್ಗೆ. ನಾನು ಇಷ್ಟು ದಿನ ವಿಡಿಯೋಸ್ ಏನೆಲ್ಲ ಹಾಕಿದ್ದೀನಿ ಅದೆಲ್ಲ ವಿಡಿಯೋಸ್ ನಿಮ್ಗೆ ಅಲ್ಲಲ್ಲಿ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಿಡಿಯೋಸ್ ಅಲ್ಲಿ ಯಾವ್ದು ಇಷ್ಟ ಆಗುತ್ತೆ ಆ ವಿಡಿಯೋಸ್ ನ ನೋಡಿ, ನೋಡ್ಬಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದ್ರೂ ಇದ್ರೆ ಅದಕ್ಕೆ ತಕ್ಕನಾಗಿ ಏನಾದ್ರೂ ಕ್ವಶನ್ಸ್ ಕೇಳೋದಾಗಿದ್ರೆ ಕೇಳಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸೊ ಹಾಗೇನೆ ಕೆಲವೊಂದಿಷ್ಟು ಜನ ನಮ್ಗೆ ಗೊತ್ತಿರೋರೆ ಅಂತ ಅನ್ಸುತ್ತೆ. ನಾನು ವಿಡಿಯೋಸ್ ನೋಡಿದ ಕೂಡ್ಲೇನೆ ನೀವು ಇವ್ರಲ್ವಾ, ನಿಮ್ ಊರ್ ಇದಲ್ವಾ ಅಂತ ಕ್ವಶನ್ ಕೇಳಿದಿರಿ. ಸೊ ಅದಕ್ಕಾಗಿ ಯಾರಿಗೂ ಬೇರೆ ಒಬ್ರಿಗೆ ನನ್ ವಿಡಿಯೋ ರೀಚ್ ಆಗಿರೋದ್ರಿಂದ ಅವ್ರು ನನ್ನ ಐಡೆಂಟಿಫೈ ಮಾಡಿದಾರಲ್ವಾ ನನ್ನ ವಿಡಿಯೋಸ್ ಇಂದ, ಸೊ ಅದಕ್ಕಾಗಿ ಒಂದು ಖುಷಿ ಆಯ್ತು ನನ್ಗೆ. ಸೊ ಆ ತರ ಕೇಳಿರೋರು ಒಂದು ಇಬ್ರು ಮೂವರಾದ್ರೂ ಇದ್ದಾರೆ. ಸೊ ಹಾಗಾಗಿ ಖುಷಿ ಆಯ್ತು. ನಮ್ ಪಕ್ಕದಲ್ಲೇ ಇರುವಂತ ಸಿಂಧನೂರವ್ರಾಗಿರ್ಬೋದು ಅಥವಾ ನಮ್ಮ ಮಸ್ಕಿಯವರೇ ಆಗಿರ್ಬೋದು, ತುಂಬಾ ಜನ ಆ ತರ ಕೇಳಿದ್ದಾರೆ. ಕೆಲವೊಬ್ರು ಫೋನ್ ಮಾಡಿ ಕೂಡ ಕೇಳ್ತಾ ಇದ್ದಾರೆ, ನೀನ್ ವಿಡಿಯೋಸ್ ಹಾಕ್ತೀಯಲ್ವಾ ಯೂಟ್ಯೂಬ್ ಅಲ್ಲಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅದರಿಂದ ಕೂಡ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಸೊ ಇದ್ರಲ್ಲಿ ಪಾಸಿಟಿವ್ ಆಗಿ ಇಷ್ಟೆಲ್ಲ ನನ್ಗೆ ಕಮೆಂಟ್ಸ್ ಬರ್ತಾ ಇದೆ ಅಲ್ಲ, ಅದರಿಂದ ನನ್ಗೆ ಎಲ್ಲ ತರದಿಂದ ಖುಷಿ ಇದೆ. ಎಲ್ಲೋ ಒಂದ್ ಕಡೆ ಎಲ್ರು ಫೇಸ್ ಮಾಡ್ತಾ ಇರೋದೇ ಅದು. ಒಂದು ಯೂಟ್ಯೂಬರ್ ಆಗಿರ್ಬೋದು, ಒಂದು ಸೋಷಿಯಲ್ ಮೀಡಿಯಾನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತಂದ್ರೆ ಒಂದು ಎಲ್ಲೋ ಒಂದ್ ಕಡೆ ನೆಗೆಟಿವ್ 1% ಆದ್ರೂ ಇದ್ದೇ ಇರುತ್ತಲ್ವಾ. ಆ ತರ ಈ ಟೈಮಲ್ಲಿ ಸ್ವಲ್ಪ ನನ್ಗೆ ನೆಗೆಟಿವ್ ಕಮೆಂಟ್ಸ್ ಬಂದಿದೆ, ಕೆಲವೊಂದು ಬಂದಿದೆ. ನಾನು ಅದನ್ನ ಇಗ್ನೋರ್ ಮಾಡ್ತಿದ್ದೀನಿ. ಆದ್ರೂ ಕೂಡ ನಾವು ಜಸ್ಟ್ ಬೇರೆಯವ್ರಿಗೆ ಗೊತ್ತಾಗ್ಬಾರ್ದು ಅಂತ ಇಗ್ನೋರ್ ಮಾಡ್ಬೋದು ಅಷ್ಟೇನೆ. ಬಟ್ ಅದು ನನ್ಗಾದ್ರೂ ಗೊತ್ತಾಗಿರುತ್ತೆ ಅಲ್ವಾ. ಸೊ ಅದರಿಂದ ಸ್ವಲ್ಪ ಅಪ್ಸೆಟ್ ಆಗಿದ್ದೆ ನಾನು. ಒಂದೇ ಸರಿಗೆ ಮೈಂಡ್ ಅಲ್ಲಿ ಒಂದು ಆ ಥಾಟ್ ಬಂದ್ಬಿಡುತ್ತೆ, ಅದು ಈ ತರ ಮಾತಾಡಿದ್ರಲ್ವಾ, ಈ ತರ ಹೇಳಿದ್ರಲ್ವಾ, ಆ ತರ ಏನಿತ್ತು ಅಂತ ಹೇಳ್ಬಿಟ್ಟು. ಬಟ್ ಅದಕ್ಕೆಲ್ಲ ಅಂಜಿ ನಾನು ಹಿಂದೆ ಸರಿಬೇಕು ಅಂತ ಒಂದೊಂದ್ ಸಾರಿ ಸಡನ್ ಆಗಿ ಅನ್ಸ್ಬಿಡುತ್ತೆ. ಬಟ್ ಅದಕ್ಕೆಲ್ಲ ಅಂಜ್ಬಿಟ್ಟು ನಾನು ಹಿಂದೆ ಸರಿಬಾರ್ದು, ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ, ನಾನು ಕಂಟಿನ್ಯೂ ಮಾಡ್ಬೇಕು ಅನ್ನೋದೊಂದು ದೃಢ ನಿರ್ಧಾರ ನನ್ನಲ್ಲಿ ಇದೆ. ಸೊ ಆ ಧೈರ್ಯ ಮಾಡ್ಕೊಂಡೆ ಮುಂದೆ ಹೋಗ್ಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಅದು ನಮ್ಮ ಮನೆಯಲ್ಲಿ ಗೊತ್ತಿಲ್ಲ ಈಗ ಕಮೆಂಟ್ ಬಗ್ಗೆ. ಸೊ ಯಾವಾಗ್ಲಾದ್ರೂ ಅವರು ಅಂದಿದ್ದು ಉಂಟು ನನ್ಗೆ. ಸೊ ಈ ತರ ಬ್ಯಾಡ್ ಕಮೆಂಟ್ಸ್ ಬರುತ್ತೆ, ಅದನ್ನ ನೀನ್ accept ಮಾಡ್ಕೊಳ್ಳೋದಿಕ್ ಆಗಲ್ಲ ಅಂತ ಹೇಳ್ತಾ ಇದ್ರು. ಸೊ ಅವ್ರು ಹೇಳಿದಾರಲ್ವಾ, ಅದನ್ನ ಬಿಫೋರ್ ನನ್ಗೆ ಹೇಳಿದಾರೆ ಅಂದ್ಮೇಲೆ ನಾನು ಅದನ್ನ ಅವ್ರ ಮುಂದೆ ಕಂಪ್ಲೇಂಟ್ ಆಗಿ ಹೇಳೋದು ಸರಿ ಇರಲ್ಲ ಅನ್ಕೊಂಡು ಸುಮ್ನಾಗಿದ್ದೀನಿ. ನಾನೇ ಅದನ್ನ ತಿಳ್ಕೊಂಡು ಇಗ್ನೋರ್ ಮಾಡಿದೀನಿ. ಜೊತೆಗೆ ನಮ್ಮಂತ ಯೂಟ್ಯೂಬರ್ಸ್ ತುಂಬಾನೇ ಇದನ್ನೆಲ್ಲ ಫೇಸ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ಇದನ್ನ ಫೇಸ್ ಮಾಡ್ಲೇಬೇಕು. ಸಣ್ಣದಾಗಿ, ಅದು ಸಣ್ಣದೇ ಆಗಿದೆ, ಸಣ್ಣದೇ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಅದು ಕೂಡ ನಮ್ಗೆ ಬರಬಾರ್ದು ಅನ್ನೋದೊಂದು ಇದ್ದೇ ಇರುತ್ತೆ ಅಲ್ವಾ. ಅದಕ್ಕಾಗಿ ಸೊ ಇರ್ಲಿ ಪರವಾಗಿಲ್ಲ, ಅದನ್ನ ಜಸ್ಟ್ ನಾನು ಇಗ್ನೋರ್ ಮಾಡ್ಕೊಂಡಿದ್ದೀನಿ ನೆಗೆಟಿವ್ ಅಂತ ಆದ್ರೂ ಕೂಡ. ಕೆಲವೊಬ್ರು ನೆಗೆಟಿವ್ ಆಗಿದ್ರು ಕೂಡ ಅದರಿಂದ ನೀವು ಬೇಜಾರ್ ಆಗ್ಬೇಡಿ ಸಿಸ್ ಅಂತ ಹೇಳಿದ್ದಾರೆ. ಸೊ ಅದರಿಂದ ಅವ್ರು ನನ್ಗೆ ಸಜೆಸ್ಟ್ ಮಾಡಿದ್ದಾರೆ ಅಂತ ನಾನು ಅನ್ಕೊಂಡಿದೀನಿ. ಅವರು ಕೆಲವೊಂದು ನನ್ನಲ್ಲಿರುವಂತ ನೆಗೆಟಿವಿಟಿನ ಅವರು ಪಾಯಿಂಟ್ ಔಟ್ ಮಾಡಿ ತೋರ್ಸಿದ್ದಾರೆ ಅಂತಂದ್ರೆ ಅವರು ಅದನ್ನ ನನ್ಗೆ ಒಳ್ಳೇದಕ್ಕೋಸ್ಕರ ಹೇಳಿದಾರಲ್ವಾ, ಅದರಿಂದ ನನ್ಗೆ ಖುಷಿ ಇದೆ. ಅವರು ನನ್ಗೆ ಒಂದು ಸಜೆಷನ್ ಆಗಿ ಒಳ್ಳೆ ವೆಲ್ವಿಷರ್ ಆಗಿ ನನ್ಗೆ ಅವರು ಕೆಲವೊಂದಿಷ್ಟನ್ನ ತಿದ್ಕೊಳ್ಳೋದ್ರ ಬಗ್ಗೆ ಹೇಳಿದ್ದಾರೆ ಅಂತ ನಾನು ಅದನ್ನ ಭಾವಿಸ್ಕೊಂಡು ಅದನ್ನ ಚೇಂಜಸ್ ಮಾಡ್ಕೊಳ್ಳೋದಕ್ಕೂ ಕೂಡ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಈ ರೀತಿ ಏನಾಗ್ತಾ ಇದೆ ಯೂಟ್ಯೂಬ್ ಅಲ್ಲಿ ಅಂತ ಅಲ್ಲ, ಇಡೀ ನಮ್ಮ ಒಂದು ಜರ್ನಿ ಏನೇ ಇರ್ಲಿ, ಅದು ಯಾವುದೇ ಒಂದು ಕೆಲ್ಸದಲ್ಲಾಗಿರ್ಬೋದು, ಇದ್ದೇ ಇರುತ್ತೆ. ಸೊ ಅದಕ್ಕೆ ನಾವು ಎಲ್ಲದಕ್ಕೂ ಕೂಡ accept ಮಾಡ್ಕೊಳ್ಳುವಂತ ಮನೋಭಾವ ಬೆಳೆಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನಾನು ಅದನ್ನ ಇವಾಗ ಇವಾಗ ಕಲಿತಾ ಇದ್ದೀನಿ ಅಂತಾನೆ ಹೇಳ್ಬೋದು. ಜಸ್ಟ್ ಮೊದ್ಲೆಲ್ಲ ನಾವು ನಮ್ ಸರೌಂಡಿಂಗ್ ಅಲ್ಲೇ ನಮ್ ಸುತ್ತಲೂ ಇರುವಂತ ಜನರ ಜೊತೆನೆ ಅದನ್ನ ಕಲಿತಾ ಇರ್ತೀವಿ. ಇವಾಗ ಸ್ವಲ್ಪ ಹೊರ್ಗಡೆಯಿಂದ ಕೂಡ ಕಲಿಬೇಕು ಅನ್ನೋದನ್ನ ನಾನು ತಿಳ್ಕೊಂಡಿದೀನಿ. ಸೊ ಇದು ಒಂದು ನನ್ಗೆ ಜಸ್ಟ್ ಇದು ಒಂದು ಪಾಠ ಆಗ್ತಾ ಇದೆ ಇಲ್ಲ, ಇದನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದ್ರಿಂದ ನೀವು ಕೂಡ ವೀಕ್ ಮೈಂಡ್ ಇರೋವಂಥವ್ರು ನಿಮ್ಗೂ ಕೂಡ ಮೋಟಿವ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂತ ಇದ್ದೀನಿ. ಯಾಕೆ ಅಂತಂದ್ರೆ ವೀಕ್ ಮೈಂಡ್ ಇದ್ದಾಗ ಏನಾಗ್ಬಿಡುತ್ತೆ ಅಂತಂದ್ರೆ ನಾವು ನಮಗ್ ನಾವೇ ಡಿಪ್ರೆಸ್ ಹೋಗ್ತಾ ಇರ್ತೀವಿ. ಸೊ ಆ ರೀತಿ ಆಗ್ಬಾರ್ದು. ಅದ್ರ ಬದಲಾಗಿ ನಾವು ನಮ್ಮಷ್ಟಕ್ ನಾವೇ ಧೈರ್ಯ ತಗೊಳ್ಬೇಕು ಅನ್ನೋದು, ಯಾರ್ದೇ ಸಪೋರ್ಟ್ ಇಲ್ದೇನೆ ನಾವು ಧೈರ್ಯವನ್ನ ತುಂಬ್ಕೊಳ್ಬೇಕು ಅನ್ನೋದಕ್ಕೆ ನಾನೇ ಇವತ್ತು ಎಕ್ಸಾಂಪಲ್. ಯಾಕೆ ಅಂತಂದ್ರೆ ನನ್ಗೆ ಯೂಟ್ಯೂಬ್ ಅನ್ನೋದು ಎಲ್ರ ಕಡೆಯಿಂದ ಅಪೋಸ್ ಆಗಿ ನಾನು ಇದನ್ನ ಮಾಡ್ತಾ ಇರೋವಂಥದ್ದು, ನಂದೇ ಆದಂತ ಒಂದು ವೇನಲ್ಲಿ ಹೋಗ್ತಾ ಇರೋವಂಥದ್ದು. ಯಾಕೆ ಅಂತಂದ್ರೆ ಪ್ಲಾಟ್ಫಾರ್ಮ್ ಎಲ್ರಿಗೂ ಸಿಗುತ್ತೆ, ಇದು ಒಂದು ದೊಡ್ಡ ಅವಕಾಶ, ಒಳ್ಳೆ ಅವಕಾಶ ಇದು ಯೂಟ್ಯೂಬ್ ಅನ್ನೋದು ಪ್ರತಿಯೊಬ್ರಿಗೂ ಇದೆ. ಆದ್ರೆ ಅವಕಾಶ ಇದ್ದಿರೋದನ್ನ ಸರಿಯಾಗಿ ಬಳಸ್ಕೊಳ್ಳೋದಕ್ಕೆ ಅದಕ್ಕೂ ಒಂದು ಅವಕಾಶ ಕೆಲವೊಬ್ರು ಮನೆಯಲ್ಲಿ ಮಾಡ್ಕೊಡ್ತಾರೆ, ಕೆಲವೊಬ್ರು ಮನೆಯಲ್ಲಿ ಮಾಡ್ಕೊಡೋದಿಲ್ಲ. ಈ ತರ ಇದೆ. ಫ್ಯಾಮಿಲಿ ಅಂತ ಬಂದಾಗ ಆ ತರ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನನ್ಗೆ ಇದಕ್ಕೆ ಮುಕ್ತವಾದ ಅವಕಾಶ ಇದೆ. ನನ್ಗೆ ಯಜಮಾನ್ರು ಮಾಡ್ಕೊಂಡು ಹೋಗೋದಿಕ್ಕೆ ಯಾವ್ದೇ ರೀತಿಯಾದಂತ ಅಪೋಸ್ ಮಾಡಿಲ್ಲ. ಬಟ್ ಏನು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಇದರಿಂದ ತುಂಬಾ ಎಫರ್ಟ್ ಹಾಕ್ಬೇಕು, ಅಷ್ಟು ಈಸಿ ಆಗಿರೋಂತ ಕೆಲ್ಸ ಅಲ್ಲ. ಅದ್ರ ಬದಲಾಗಿ ಆರಾಮಾಗಿ ಇದ್ಕೊಳ್ಳೋದು ಯಾಕೆ ಕಲಿತಾ ಇಲ್ಲ ನೀನು, ಯಾಕೆ ಯಾವಾಗ್ಲೂ ಏನಾದ್ರೂ ಮಾಡ್ತೀನಿ ಮಾಡ್ತೀನಿ ಅಂತ ಓಡಾಡ್ತೀಯ ಅಂತ ಅವ್ರದ್ದು ಒಂದ್ ಕಡೆ. ಅವ್ರಿಗೆ ಏನು ಅಂತಂದ್ರೆ ನಾನು ಆರಾಮಾಗಿ ಇರ್ಬೇಕು ಅನ್ನೋದಷ್ಟೇ ಅವ್ರಿಗೆ. ಅವ್ರ ತಾಟೆ ಬೇರೆ. ನನ್ಗೆ ಏನು ಅಂತಂದ್ರೆ ಏನಾದ್ರೂ ನಂದು ಅಂತ ನಾನ್ ಮಾಡ್ಕೋಬೇಕು, ನನ್ನ ಕೆರಿಯರ್ನ ನಾನು ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಬೇಕು ಅನ್ನೋದು ಒಂದು. ಸೊ ನಾವು ಹೀಗೆ ಒಂದು ಟೈಮ್ ಅಂತ ಇದೆ, ಈ ಟೈಮ್ ಅಲ್ಲಿನೇ ನಾವು ಮಾಡ್ಕೊಂಡಿಲ್ಲ ಅಂತಂದ್ರೆ ಮುಂದೆ ನಾವು ವಯಸ್ಸಾಗಿದ್ದಾಗ ಏನು ಮಾಡೋದಕ್ಕಾಗಲ್ಲ. ಅಂತ ಟೈಮ್ ಅಲ್ಲಿ ನಾನು ಏನಾದ್ರೂ ಮಾಡ್ತೀನಿ ಅಂದ್ರೆ ಆಗಲ್ಲ ಅಲ್ವಾ. ಸೊ ಅದಕ್ಕಾಗಿ ನಾನು ನನ್ಗೆ ಇರುವಂತ ಈ ಒಂದು ಏಜ್ ಅಲ್ಲಿನೇ ನಾನ್ ಮಾಡ್ಕೋಬೇಕು ಏನಾದ್ರು ಅನ್ನೋ ಕಾರಣಕ್ಕೆ ಅದು ಏನಾದ್ರೂ ಮಾಡ್ತೀನಿ ಮಾಡ್ತೀನಿ ಅಂತ ನಾನು ಹೇಳ್ತಾ ಇರ್ತೀನಿ. ಅದು ಬಿಟ್ಟು ಉಂಡು ತಿಂದು ಆರಾಮ್ ಮಲಗ್ಬಿಡು ಅಂತ ಹೇಳುವಂತದ್ದು ನಮ್ಮ ಮನೆಯವ್ರದ್ದು. ಯಾಕೆಂದ್ರೆ ಅವ್ರು ಆರಾಮಾಗಿರು, ನಾನ್ ತಂದಾಕ್ತಿದ್ದೀನಿ ನಿನ್ಗೆ, ನಿನ್ ಕಡೆಯಿಂದ ನಾನು ಜಾಸ್ತಿ ಹೊರೆಯನ್ನ ನಿನ್ ಮೇಲೆ ಹೊರ್ಸೋದಿಲ್ಲ ಅನ್ನೋ ಒಂದು ಅವ್ರಿಗೆ ಅದು ನನ್ ಮೇಲೆ ಇರುವಂತ ಪ್ರೀತಿ ಕಾಳಜಿ ಅದೆಲ್ಲದು ಕೂಡ ತೋರ್ಸುವಂತದ್ದು. ಸೊ ಇರ್ಲಿ, ಅವರು ಹೆಂಡತಿ ಅಂತ ತಗೊಳೋದಿಲ್ಲ, ಅದನ್ನ ಆರಾಮಾಗಿ ಇರ್ಬೇಕು, ನನ್ನ ಹೆಂಡತಿನ ನಾನ್ ಚೆನ್ನಾಗ್ ನೋಡ್ಕೋಬೇಕು, ನಾನೇ ಅವಳನ್ನ ಚೆನ್ನಾಗ್ ನೋಡ್ಕೋಬೇಕು ಅನ್ನೋದೊಂದು ಅವ್ರಿಗೆ ಇದೆ ಅದು, ಅದಕ್ಕೋಸ್ಕರ. ಸೊ ಈ ತರ ಇರೋಂತ ಫ್ಯಾಮಿಲಿನಲ್ಲಿ ನಾವು ಏನ್ ಮಾಡಕ್ಕಾಗಲ್ಲ, ಒಂದು.
ಇನ್ನೊಬ್ರು ಸಪೋರ್ಟ್ ಇಲ್ದೇನೆ ನಾನು ಒಂಥರ ಏನು ಅಂತಂದ್ರೆ ಮುಂದೆ ಹೆಜ್ಜೆ ಕೂಡ ಹಾಕದೆ ಇರೋಳು ನಾನು. ನನ್ನ ಹಸ್ಬೆಂಡ್ದು ಒಂದು ಸಪೋರ್ಟ್ ಇಲ್ದೇನೆ ಯಾವತ್ತೂ ಕೂಡ ಮುಂದೆ ಏನಕ್ಕೂ ಹೋಗೋದಿಲ್ಲ. ಅಂತದ್ರಲ್ಲಿ ಈ ತರ ಯೂಟ್ಯೂಬ್ ಅಲ್ಲಿ ಈ ತರ ಅವರು ಹೇಳಿದ್ರು ಕೂಡ ನಾನು ಬೇಡ, ಅದನ್ನ ಯಾಕೆ ಸುಮ್ನೆ ಮಾಡ್ತೀಯಾ ಅಂತ ಹೇಳ್ದಾಗೂ ಕೂಡ ನಾನು ಇಲ್ಲ, ನಾನ್ ಮಾಡೇ ಮಾಡ್ತೀನಿ, ನೀನ್ ಸಪೋರ್ಟ್ ಕೊಡ್ಬೇಕು, ನೀನ್ ಸಪೋರ್ಟ್ ಕೊಡ್ಬೇಕು ಅನ್ಕೊಂಡ್ ಅನ್ಕೊಂಡು ಅವ್ರ ಜೊತೆ ಜೊತೆನೆ ಹೇಳ್ಕೊಂಡ್ ಹೇಳ್ಕೊಂಡು ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಕೆಲವೊಂದ್ಸರಿ ಸಪೋರ್ಟ್ ಮಾಡ್ತಾರೆ, ಕೆಲವೊಂದ್ಸರಿ ಸ್ವಲ್ಪ ನನ್ಗೆ ಅಪೋಸ್ ಮಾಡ್ತಾರೆ, ಇರ್ಲಿ ಪರವಾಗಿಲ್ಲ ಅನ್ಕೊಂಡ್ ಅನ್ಕೊಂಡೆ ನಾನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಂಥ ಟೈಮಲ್ಲಿ ನೆಗೆಟಿವ್ ಅಂತ ಬಂದಾಗ ಇದನ್ನ ಹೋಗಿ ನಾನ್ ಕಂಪ್ಲೇಂಟ್ ಮಾಡಿದ್ರೆ ಅವರು ಮತ್ತೆ ಅದಕ್ಕೆ ಇನ್ನೊಂದಿಷ್ಟು ಅವ್ರಿಗೆ ಸಪೋರ್ಟ್ ಸಿಕ್ಕಾಗತ್ತೆ ನನ್ಗೆ ಅಪೋಸ್ ಮಾಡೋದಿಕ್ಕೆ. ಅದಕ್ಕಾಗಿ ಅವ್ರ ಸಪೋರ್ಟ್ ಇಲ್ದೇನೆ ನಾನು ಅದನ್ನ ಜೀರ್ಣಿಸ್ಕೊಳ್ತಾ ಇದ್ದೀನಿ. ಸೊ ಆ ತರ ನಾವು ನಮಗ್ ನಾವೇನೆ ಅದನ್ನ accept ಮಾಡ್ಕೊಂಡು ಅದನ್ನ ತಲೆಯಲ್ಲಿ ಇಟ್ಕೊಳ್ದೇನೆ ಮತ್ತೆ ಧೈರ್ಯ ತುಂಬ್ಕೊಳ್ಬೇಕು. ಅದಕ್ಕಾಗಿ ಸೊ ಒಂಥರ ನಮಗ್ ನಾವೇ ಮೋಟಿವ್ ಮಾಡ್ಕೊಳ್ಬೇಕು. ಸೊ ಅದನ್ನೆಲ್ಲ ಮಾಡ್ಕೊಂಡು ಮುಂದೆ ಬರೋದನ್ನ ನಾವು ಕಲಿಬೇಕು ಅನ್ನೋದನ್ನೇ ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ಯಾರೇ ಆಗಿರ್ಲಿ, ಅದು ಯಾವುದೇ ವಿಷಯದಲ್ಲಾಗಿರ್ಬೋದು, ಅದು ಮುಂದೆ ಬರಬೇಕು ಅನ್ನೋದೊಂದು ಮೈಂಡ್ ಅಲ್ಲಿ ಇದ್ಮೇಲೆ ಅದನ್ನ ಮಾಡ್ಲೇಬೇಕು. ಸೊ ಹಾಗಾಗಿ ನನ್ನ ಯೂಟ್ಯೂಬ್ ಜರ್ನಿ ಕೂಡ ಹಾಗೆ, ನಾನು ಒಟ್ನಲ್ಲಿ ಯೂಟ್ಯೂಬ್ ಅಲ್ಲಿ ಏನಾದ್ರೂ ಮಾಡ್ಬೇಕು ಅನ್ನೋದು ಮಾತ್ರ ನನ್ಗೆ ಗೋಲ್ ಇರೋದು. ಅದ್ಕಾಗಿನೇ ಈ ಏನೇ ಇದ್ರು ಕೂಡ ನಾನು ಅದು ಎಷ್ಟು ತಡ ಆದ್ರೂ ಪರವಾಗಿಲ್ಲ, ಈಗ ನಾನು ಕೈ ಇಟ್ಟಿದ್ದೀನಿ ಅಂತ ಅಂದ್ಮೇಲೆ ಅದನ್ನ ಬಿಡಬಾರ್ದು ಅನ್ನೋ ಕಾರಣಕ್ಕೆ ಈಗ 2 and 3 years ಹತ್ತತ್ರ ಆಗೋದಿಕ್ ಬಂತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ನನ್ನ ಮಗಳು ಹುಟ್ಟಿದ ನಂತರದಿಂದ ನಾನು ಸ್ಟಾರ್ಟ್ ಮಾಡಿರೋದು. ಸೊ ಅವಳಿಗೆ ಈಗ 3 ಇಯರ್ಸ್ ಇದೆ ಅವಳಿಗೆ. ಒಟ್ನಲ್ಲಿ 2.5 ಇಯರ್ ಅಂತೂ ಮುಗ್ದೋಗಿದೆ. ಅಷ್ಟರಿಂದ ಇಲ್ಲಿವರೆಗೂ ಕೂಡ ನಾನು ಆ ಒಂದು ಹಠನ ಬಿಟ್ಕೊಳ್ದೇನೆ ಮಾಡ್ತಾನೆ ಬಂದಿದ್ದೀನಿ. ಸೊ ಏನಾಗುತ್ತೆ ನೋಡೋಣ. ಆದ್ರೆ ಅದ್ರಿಂದ ಇಷ್ಟೆಲ್ಲಾ ಸಪೋರ್ಟ್ ನಿಮ್ ಕಡೆಯಿಂದ ಸಿಕ್ಕಿದೆ ಇಲ್ಲ, ಇದಕ್ಕೆ ನನ್ಗೆ ಎಷ್ಟ್ ಹೇಳಿದ್ರು ಕೂಡ ಕಡಿಮೆನೆ, ಎಷ್ಟು thanks ಹೇಳಿದ್ರು ಕಡಿಮೆನೆ. ಏನಿಲ್ಲ ಅಂತಂದ್ರು ನನ್ನ ಚಾನಲ್ ಅಲ್ಲಿ ಇವಾಗ ಹತ್ತತ್ರ 4000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅಂದ್ರೆ ಈ 4000 ಜನರು ನನ್ನನ್ನ ಎಲ್ಲೋ ಒಂದ್ ಕಡೆ ಒಂದ್ ವಿಷಯಕ್ಕಾದ್ರೂ ಇಷ್ಟ ಪಟ್ಟಿದಾರಲ್ಲ ಅನ್ನೋದೊಂದು ಖುಷಿ ನನ್ಗಿದೆ. ಕೆಲವೊಂದ್ ಜನ ಇಷ್ಟೆಲ್ಲಾ ಕಮೆಂಟ್ ಹಾಕ್ತಿರಲ್ವಾ, ನಿಮ್ಮೆಲ್ಲ ಪ್ರೀತಿ ತೋರಿಸ್ತಿರಲ್ಲ, ಅದಕ್ಕೂ ಖುಷಿ ಇದೆ. ಎಲ್ರು ಹೇಳೋಂಥದ್ದು ಎಲ್ಲ ಯೂಟ್ಯೂಬರ್ಸ್ಗೂ ಇದು ಇರೋದೇ, ನನ್ಗೂ ಕೂಡ ಇರೋದನ್ನ ನಾನು ನಿಮ್ಗೆ ಇವಾಗ ಹೇಳ್ಕೊಳ್ತಾ ಇದ್ದೀನಿ. ಸೊ ಅದಕ್ಕಾಗಿ ತುಂಬಾ ಋಣಿಯಾಗಿದ್ದೀನಿ. ನಿಮ್ಮಿಂದಲೇನೆ ನಾವು ಬೆಳೆಯೋದು. ಯೂಟ್ಯೂಬರ್ಸ್ ಯಾವತ್ತಿಗೂ ಕೂಡ ನಾವು ಏನೋ ಉದ್ದಕ್ಕೆ ವಿಡಿಯೋ ಮಾಡ ಹಾಕ್ತಿವಿ, ಹೇಗೋ ಬೆಳೆದ್ ಬಿಡ್ತೀವಿ ಅಂತಂದ್ರೆ ಆಗೋದೇ ಇಲ್ಲ. ನಿಮ್ ಸಪೋರ್ಟ್ ಯಾವಾಗ ನಮ್ಗೆ ಪೂರ್ತಿಯಾಗಿ ಸಿಗುತ್ತೋ ಅವಾಗೆ ನಾವು ಒಂದು ಲೆವೆಲ್ಗೆ ರೀಚ್ ಆಗುವಂಥದ್ದು. ಅಂದ್ರೆ ನಿಮ್ ಸಪೋರ್ಟ್ ಎಷ್ಟು ಇರ್ಬೇಕು ಅಂತಂದ್ರೆ ಸ್ವಲ್ಪ ಮಾತ್ರ ಸಪೋರ್ಟ್ ಸಿಕ್ತು ಅಂತಂದ್ರೆ ಏನೂ ಆಗೋದಿಲ್ಲ. ತುಂಬಾ ಸಪೋರ್ಟ್ ಇದೆ. ನೀವು ಯಾವಾಗ ನಮ್ಗೆ ಇನ್ಸ್ಪೈರ್ ಮಾಡ್ತೀರಿ ಅಂತಂದ್ರೆ ನೀವು ಒಂದು ಲೈಕ್ ಮಾಡೋದು, ಹಾಗೆ ನೀವು ಒಂದು ಕಮೆಂಟ್ ಹಾಕೋದು ಏನಿದೆ ಅಲ್ಲ, ಇನ್ನಷ್ಟು ಇನ್ನಷ್ಟು ನಾವ್ ಏನಾದ್ರೂ ಹೊಸದ್ ಮಾಡ್ಬೇಕು ಅಂತ ನಮ್ಗೆ ನಾವೇನೆ ಇನ್ಸ್ಪೈರ್ ಆಗ್ತಾ ಹೋಗ್ತೀವಿ ನಿಮ್ಮ ಕಮೆಂಟ್ ಇಂದ, ಲೈಕ್ಸ್ ಇಂದ. ಸೊ ಹಾಗಾಗಿ ದಯವಿಟ್ಟು ದಯವಿಟ್ಟು ಯಾವತ್ತಿಗೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಆಗಿರ್ಬೋದು, ಈ ಒಂದು ಲೈಕ್ ಮಾಡೋದಕ್ಕೆ ಆಗಿರ್ಬೋದು, ಕಮೆಂಟ್ ಮಾಡೋದಕ್ಕೆ ಆಗಿರ್ಬೋದು, ನಿಮ್ ಕಡೆಯಿಂದ ಸಿಗುವಂತದ್ದು ಏನಿದೆ ಅಲ್ಲ, ನೀವು ಜಸ್ಟ್ ಅದು ಒಂದು ಕೆಲ ಕ್ಷಣ ಮಾಡುವಂತ ಕೆಲ್ಸನೇ ಆಗಿದ್ರು ಕೂಡ ಅದ್ರ ಹಿಂದೆ ಏನು ಕಳ್ಕೊಳಲ್ಲ, ನೀವೇನು ಕಳ್ಕೊಳಲ್ಲ ಅಂದ್ರು ಕೂಡ ನಮ್ಗೆ ಮಾತ್ರ ಅದರಿಂದ ತುಂಬಾ ಜಾಸ್ತಿಯಾಗಿನೇ ಏನೋ ಕೊಡ್ತಾ ಇದ್ದೀರಿ ನಮ್ಗೆ. ಜಸ್ಟ್ ಒಂದು ಲೈಕ್ ಅಂತ ಅಂದ್ರು ಕೂಡ ನೀವು ಜಸ್ಟ್ ಒಂದ್ ಲೈಕ್ ಈ ತರ ಬಟನ್ ಕ್ಲಿಕ್ ಮಾಡ್ಬೋದು ಅಷ್ಟೇನೆ. ಅದರಿಂದ ನೀವು ಕೊಡ್ತಾ ಇರೋದು ತುಂಬಾ ದೊಡ್ಡ ಒಂದು ಗಿಫ್ಟ್ ನಮ್ಗೆ ಕೊಟ್ಟ ಹಾಗೆ ಅದು. ಸೊ ಹಾಗಾಗಿ ಅದು ತುಂಬಾನೇ ಎಕ್ಸ್ಪೆನ್ಸಿವ್ ಅಂತಾನೆ ಹೇಳ್ಬೋದು, ಅಷ್ಟು ಈಸಿಯಾಗಿ ಸಿಗುವಂತದ್ದಲ್ಲ. ಸೊ ಹಾಗಾಗಿ ಇಷ್ಟ ಆದ್ರೂ ನನ್ಗೆ ಸಿಗ್ತಾ ಇದೆ ಇಲ್ಲ ಅನ್ನೋ ಖುಷಿ ಇದೆ. ಸೊ ಇವತ್ತಿನ ವಿಡಿಯೋ ಇಷ್ಟೇನೆ. ನಾನು ಇಷ್ಟೆಲ್ಲ ನನ್ ಮನ್ಸಲ್ಲಿ ಏನಿತ್ತು ಅದನ್ನೆಲ್ಲ ಹೇಳ್ಕೊಂಡಿದ್ದೀನಿ ಅಷ್ಟೇ ನಿಮ್ ಮುಂದೆ. ಸೊ ಇದ್ರ ನಂತರ ನಾನು ಅದೇ ನನ್ನ ಒಂದು ಟ್ಯೂಷನ್ ಜರ್ನಿ ಆಗಿರ್ಬೋದು, ಟ್ಯೂಷನ್ ಅಲ್ಲಿ ಮಕ್ಳಿಗೆ ಹೇಗೆಲ್ಲ ನಾನು ಅಭ್ಯಾಸ ಮಾಡಿಸ್ತೀನಿ, ಅದ್ರ ಜೊತೆಗೆ ಏನೆಲ್ಲ ಐಡಿಯಾಸ್ ನನ್ನ ಹತ್ರ ಬರುತ್ತೆ ಅದನ್ನೆಲ್ಲ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಐಡಿಯಾಸ್ ನಿಮ್ಗೆ ಯೂಸ್ಫುಲ್ ಆಗ್ಬೋದು ಕೆಲವೊಬ್ರಿಗೆ, ಕೆಲವೊಬ್ರಿಗೆ ಅದು ಅವ್ರಿಗೂ ಕೂಡ ನೀಡಿರುತ್ತೆ. ಆ ತರ ಏನಾದ್ರೂ ಇದ್ರೆ ವಿಡಿಯೋಸ್ ಇಷ್ಟ ಆಗುತ್ತಲ್ವಾ? ಸೊ ಅಷ್ಟಕ್ಕೆ ಮುಂದಿನ ವಿಡಿಯೋಸ್ ಅದೇ ತರ ಬರ್ತಾ ಇರುತ್ತೆ, ನೋಡ್ತಾ ಹೋಗಿ ಸಪೋರ್ಟ್ ಮಾಡಿ, ನಿಮ್ ಕೈಯಿಂದ ಸಾಧ್ಯವಾದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಮತ್ತೆ ಕ್ವಶನ್ ಅಂಡ್ ಆನ್ಸರ್ ವಿಡಿಯೋ ಅಂತ ಹೇಳಿದ್ನಲ್ವಾ, ಸೊ ಅದಕ್ಕೂ ಕೂಡ ನಾನು ವೇಟ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಕಡೆಯಿಂದ ಏನೆಲ್ಲ ಕ್ವಶನ್ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. ಆ ಕ್ವಶನ್ ಬಂದಿದ್ ನಂತರನೇ ನಾನು ನಿಮ್ಗೆ ಆ ವಿಡಿಯೋನ ಹಾಕೋದಿಕ್ಕಾಗೋದು. ಸೊ ಹಾಗಾಗಿ ನಿಮ್ಮ ಕ್ವಶನ್ಸ್ ಪಟಾಪಟ್ ಅಂತ ಬರ್ತಾ ಇರ್ಲಿ, ಅದನ್ನೇ ಕೇಳ್ಕೊಳ್ಳೋದು ನಿಮ್ಗೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಯಾವ್ದಾದ್ರು ಒಂದ್ ಕಾರಣಕ್ಕೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ನಾನು ಹೇಳಿರೋದು ಕೂಡ ಮರಿದೇನೆ ಕಾಮೆಂಟ್ ಮಾಡಿ. ಮತ್ತೆ ಸಿಗ್ಲಾ? Thanks for watching. Bye bye.